ಈ ಶಿಕ್ಷಣ ಶೈಕ್ಷಣಿಕ ವರ್ಷದಲ್ಲಿ ನಾವು ಆರ್ ಟಿ ನಗರದಲ್ಲಿ ಇದ್ದಂಥ ಕಟ್ಟಡವನ್ನು ನವೀಕರಣ ಮಾಡಿ, ಅಂದರೆ ಅಲ್ಲೆಲ್ಲ ಧೂಳು ತುಂಬಿತ್ತು, ಇಟ್ಟಿಗೆಗಳು ಜೋಡಿಸ್ತಿದ್ರು, ನವೀಕರಣ ಮಾಡ್ತಿದ್ರು. ಬಹುಶಃ ಅಂಥ ನಗರದ ಹೊರವಲಯದಲ್ಲಿ ಒಂದು ಶಾಲೆ ನಿಜವಾಗ್ಲೂ ಮಾಡ್ತೀರಾ, ಈ ವರ್ಷನೇ ಮಾಡ್ತೀರಾ ಅಂತ ಹೇಳಿ ನಮ್ಮನ್ನ ಮೇಲೆ ನಂಬಿಕೆ ಇಟ್ಟು ಅವತ್ತು ಶಾಲೆಗೆ ದಾಖಲು ಮಾಡಿದಂಥ ಪೋಷಕರು ಹೇಳಿದ ಒಂದೇ ಮಾತು, ರಘು ಅವರು ಇರ್ತಕ್ಕಂಥ ಒಂದು ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಸಮರ್ಥವಾಗಿ ನಡೆಸಿರೋ ರಘು ಅವರು ಇರೋದ್ರಿಂದ ಇದು ಅಕ್ಷರಶಃ ಚೆನ್ನಾಗಿ ನಡೆಸ್ತಾರೆ ಅಂತಕ್ಕಂಥ ಒಂದು ಅಭಯ ವಿಶ್ವಾಸವನ್ನು ತಾವು ಹೊಂದಿದ್ರು. ಅಭಯ ವಿಶ್ವಾಸಕ್ಕೆ ಪ್ರತೀಕವಾಗಿ ನಾನು ಜವಾಬ್ದಾರಿಯಿಂದ ನಡೆದುಕೊಂಡು ನಮ್ಮ ಶಿಕ್ಷಕ ವೃಂದದ ಜೊತೆಯಲ್ಲಿ ಈ ಸಂಸ್ಥೆಯನ್ನು ಕಟ್ಟುವಂಥ ನಿಟ್ಟಿನಲ್ಲಿ ಎರಡನೇ ಹೆಜ್ಜೆಯಾಗಿ ಇವತ್ತು ದಟ್ಟಗಳ್ಳಿಯಲ್ಲಿ ಒಂದು ವ್ಯವಸ್ಥಿತವಾದ ಕ್ಯಾಂಪಸ್ ಆಗ್ತಾ ಇದೆ ಅಂದರೆ ಇಲ್ಲಿ ಕುಳಿತಿರ್ತಕ್ಕಂಥ ನನ್ನ ಪೋಷಕ ಬಂಧುಗಳ ಸಹಕಾರ ಅಂತ ಹೇಳಿ ನಿಮಗೆ ಅಭಿನಂದನೆಯನ್ನು, ಕೃತಜ್ಞತೆಯನ್ನು ಹೇಳುವುದರ ಜೊತೆಗೆ ನಿಮ್ಮಲ್ಲಿ ಒಂದೇ ಒಂದು ಹೇಳ್ತೀನಿ. ಇವತ್ತು ನಮಗೆ ಕೃಷಿಗೆ ಸಂಬಂಧಪಟ್ಟಂಥದ್ದು ತೋರಿಸ್ತು. ಗುರುರಾಜ್ ಕರ್ಜಗಿ ಸರ್ ಅವರು ಮಕ್ಕಳ ಬಗ್ಗೆ ಹೇಳಿದ್ರು, ನಾನು ಮತ್ತೆ ಮತ್ತೆ ಹೇಳೋದಕ್ಕೆ ಹೋಗೋದಿಲ್ಲ. ಒಂದೇ ಒಂದು ಹೇಳ್ತೀನಿ, ಮಕ್ಕಳ ಆಸಕ್ತಿ ವಲಯವನ್ನು ಗುರುತಿಸಿ ಸಕಾರಾತ್ಮಕ ಬೆಳವಣಿಗೆಯಲ್ಲಿ ಬೆಳೆಸಿ. ನೀವು ಒಂದು ಕಡೆ ಕೈ ಚಾಚಿದರೆ, ನಮ್ಮ ಶಿಕ್ಷಣ ಸಂಸ್ಥೆ ಒಂದು ಕಡೆ ಕೈ ಚಾಚಿದರೆ ಆ ಮಗು ಒಂದು ಸಾಧಕ ಶಕ್ತಿಯಾಗಿರುತ್ತೆ. ಪ್ರತಿಯೊಂದು ಮಗುವಿನಲ್ಲೂ ಸಾಧಕನಿದ್ದಾನೆ, ಬುದ್ಧಿವಂತನಿದ್ದಾನೆ, ಸಮರ್ಥನಿದ್ದಾನೆ. ಅದನ್ನು ಗುರುತು ಹಚ್ಚಿ ಅದಕ್ಕೆ ಬೇಕಾದ ವಾತಾವರಣ, ಉತ್ತೇಜನವನ್ನು ಕೊಡುವುದು ನಮ್ಮ ಕರ್ತವ್ಯ. ಆ ನಿಟ್ಟಿನಲ್ಲಿ ನಮ್ಮ ನೈಪುಣ್ಯ ಸಂಸ್ಥೆ ಪ್ರತಿ ಹಂತದಲ್ಲಿ ಈ ಶಿಕ್ಷಣ ಕ್ಷೇತ್ರವನ್ನ ಒಂದು ಹೊಸ ವಿನೂತನ ಪ್ರಯೋಗಾಲಯ ಅಂತ ತಿಳಿದುಕೊಂಡು ನಿರಂತರ ಸಂಶೋಧನಾತ್ಮಕವಾಗಿ ನಾವು ಈ ಸಂಸ್ಥೆಯನ್ನು ಕಟ್ಟುವಂಥ ಉದಾತ್ತ ಉದ್ದೇಶದಿಂದ, ಯಾಕೆಂದರೆ ಶಿಕ್ಷಣ ಸಂಸ್ಥೆಯನ್ನು ನಾವು ಕಟ್ಟಿರ್ತಕ್ಕಂಥದ್ದು, ಕಟ್ತಾ ಇರ್ತಕ್ಕಂಥದ್ದು, ಬೆಳೆಸ್ತಾ ಇರ್ತಕ್ಕಂಥದ್ದು ವಾಣಿಜ್ಯ ಸ್ಪರ್ಶಕ್ಕಲ್ಲ, ಸಾಂಸ್ಕೃತಿಕ ಸ್ಪರ್ಶಕ್ಕಾಗಿ, ಶೈಕ್ಷಣಿಕ ಸ್ಪರ್ಶಕ್ಕಾಗಿ, ಮಾನವೀಯತೆಯ ಸ್ಪರ್ಶಕ್ಕಾಗಿ, ನಾಡು ಕಟ್ಟುವ ಸ್ಪರ್ಶಕ್ಕಾಗಿ, ದೇಶ ಕಟ್ಟುವ ಸ್ಪರ್ಶಕ್ಕಾಗಿ, ಉತ್ತಮ ಪ್ರಜೆಗಳನ್ನು ರೂಪಿಸುವ ಬದ್ಧತೆಯ ಸ್ಪರ್ಶಕ್ಕಾಗಿ ಅಂತ ತಮ್ಮಲ್ಲಿ ಹೇಳ್ತಾ ನಿಮ್ಮಲ್ಲಿ ಒಂದೇ ಒಂದು ವಿನಂತಿ ಮಾಡ್ತೀನಿ. ಮಕ್ಕಳಿಗೆ ನಾವೆಲ್ಲ ಮೊಬೈಲ್ ಫೋನ್, ಸ್ಮಾರ್ಟ್ ಫೋನ್ಗಳನ್ನ ಇಟ್ಕೊಂಡಿದ್ದೀವಿ. ಈ ಸ್ಮಾರ್ಟ್ ಫೋನು, ಮೊಬೈಲ್ ಫೋನ್ಗಳು ಕೇವಲ ಮಾಹಿತಿ ಕೋಶ ಅಷ್ಟೇ. ನಮ್ಮ ಜ್ಞಾನ ಭಂಡಾರ ಯಾವುದು ಎಂದರೆ ನಮ್ಮ ಪುಸ್ತಕ. ಪುಸ್ತಕವನ್ನು ಹೆಚ್ಚು ಮಕ್ಕಳಿಗೆ ಕೊಡುವ ಮೂಲಕ ಅವರ ಬುದ್ಧಿವಂತಿಕೆಗೆ ಮಂಕು ಮಂಕನ್ನ ಮಂಕಿನ ಒಂದು ಪರದೆಯನ್ನ ಎಳಿತಾ ಇರ್ತಕ್ಕಂಥ ಈ ಸ್ಮಾರ್ಟ್ ಫೋನ್ಗಳಿಂದ ಅಂತರ ಇಡಿ. ಪ್ರೈಮರಿ ಎಜುಕೇಷನಲ್ಲಾದರೂ ನಮ್ಮ ಮಕ್ಕಳು ಸಹಜವಾಗಿ ಬೆಳಲಿ, ನಮ್ಮ ಸಾಂಸ್ಕೃತಿಕ ವಲಯದಲ್ಲಿ ಬೆಳೀಲಿ, ನಮ್ಮ ಆಚಾರ ವಿಚಾರಗಳನ್ನು ಮೈಗೂಡಿಸಿಕೊಂಡು ಬರಲಿ, ನಮ್ಮ ಪರಂಪರೆಯನ್ನು ಮೈಗೂಡಿಸಿಕೊಂಡು ಬಂದಾಗ ಆ ಮಗು ಸಾಮಾಜಿಕವಾಗಿ ಸಮಾಜಮುಖಿಯಾಗಿ ಗಟ್ಟಿಯಾಗುತ್ತದೆ ಮತ್ತು ಒಂದು ಶಕ್ತಿಯಾಗುತ್ತದೆ. ಅಂಥ ಉತ್ಕೃಷ್ಟ ಶಕ್ತಿ ಇರ್ತಕ್ಕಂಥ, ಅಂಥ ಒಂದು ಶ್ರೇಷ್ಠ ಗುಣಗಳನ್ನು ಮೈಗೂಡಿಸ್ಕೊಳ್ತಕ್ಕಂಥ ವಿದ್ಯಾರ್ಥಿಗಳನ್ನು ರೂಪಿಸಬೇಕಂತಕ್ಕಂಥದ್ದು ಪ್ರಾಮಾಣಿಕವಾದ ಕಾಳಜಿ ನಮ್ಮ ಸಂಸ್ಥೆಯದಾಗಿದೆ. ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಮ ಎಲ್ಲ ಸಹಕಾರವನ್ನು ನಿರೀಕ್ಷೆ ಮಾಡ್ತಾ ಇವತ್ತಿನ ಕಾರ್ಯಕ್ರಮದ ಸ್ವರೂಪ ಏನಂದರೆ ಕರ್ನಾಟಕ, ಸಮಗ್ರ ಕರ್ನಾಟಕ ಮತ್ತು ಸಹೋದರ ಕರ್ನಾಟಕ, ಅಂದರೆ ಭಾತೃತ್ವವನ್ನು ಬಯಸುವ, ಒಕ್ಕೂಟ ವ್ಯವಸ್ಥೆಯನ್ನು ಪ್ರತಿಬಿಂಬಿಸುವ, ಎಲ್ಲದಕ್ಕಿಂತ ಹೆಚ್ಚಿದಾಗಿ ಕರ್ನಾಟಕದ ಸಮಗ್ರ ಸಾಂಸ್ಕೃತಿಕ ಚಟುವಟಿಕೆಗಳು, ಸಾಂಸ್ಕೃತಿಕ ವೈವಿಧ್ಯತೆಗಳನ್ನು ಈ ವೇದಿಕೆಯ ಮೇಲೆ ಅನಾವರಣ ಮಾಡುವ ಮೂಲಕ ನಮ್ಮ ಮಕ್ಕಳಲ್ಲಿ ಇರಬಹುದಾದಂಥ ಪ್ರತಿಭಾ ಸಾಮರ್ಥ್ಯವನ್ನು ನಮ್ಮ ಪೋಷಕರೊಂದಿಗೆ ಹಂಚಿಕೊಳ್ಳುವಂಥ ಒಂದು ಅದ್ಭುತವಾದಂಥ ಗಳಿಗೆ ಸಮಯ ಇದಾಗಿದೆ. ಇದನ್ನು ನಾವು ನೀವೆಲ್ಲ ಸವಿಯೋಣ. ಸ್ವಲ್ಪ ತಡ ಆಗಿದೆ, ದಯಮಾಡಿ ಮಾನ್ಯ ಮಾಡಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಸಹಕಾರವನ್ನು ಕೊಟ್ಟು ಜೊತೆಯಲ್ಲಿ ನಿಂತಂಥ ನನ್ನ ಪೋಷಕ ಬಂಧುಗಳು ಮತ್ತು ನನ್ನ ಅಧ್ಯಾಪಕರಿಂದ, ಅಧ್ಯಾಪಕೇತರರಿಂದ ವಿಶೇಷವಾಗಿ ನಮ್ಮ ಮೇಲೆ ಅಭಿಮಾನವನ್ನು ತೋರಿಸಿ ಒಂದು ಕಾವ್ಯ ಕವನವನ್ನು ಬರೆದು ನಮ್ಮ ಕನ್ನಡ ಶಿಕ್ಷಕ ತೀರ್ಥ ಅವರು ಹೇಳಿದ್ದಾರೆ. ಅದನ್ನು ನಮ್ಮ ಎಲ್ಲ ಶಿಕ್ಷಕರ ಪ್ರತಿನಿಧಿಯಾಗಿ ಹೇಳಿದ್ದಾರೆ. ಅವರೆಲ್ಲರಿಗೂ ಮತ್ತೊಮ್ಮೆ ಅಭಾರಿಯಾಗಿ ತಿಳಿಸಿ ವಿಶೇ ಮತ್ತೊಮ್ಮೆ ನಮ್ಮ ಗುರುರಾಜ್ ಕರ್ಜಗಿ ಸರ್ ಅವರು ತುಂಬ ಸಮಯ, ತುಂಬ ವಿಶೇಷವಾದ ಒತ್ತು ಕೊಟ್ಟು ನಮ್ಮ ಆಹ್ವಾನಕ್ಕೆ ಮನ್ನಿಸಿ ಇವತ್ತು ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮ ಮಾರ್ಗದರ್ಶನ ಇದ್ದರೆ, ನಿಮ್ಮ ಮಾರ್ಗದರ್ಶನದ ಬೆಳಕಿದ್ದರೆ, ನಿಮ್ಮ ಆಶೀರ್ವಾದವಿದ್ದರೆ, ನಿಮ್ಮ ಸಕಾರಾತ್ಮಕವಾದ ಮಾತುಗಳು ನಮ್ಮ ಜೊತೆಯಲ್ಲಿದ್ದರೆ ನೈಪುಣ್ಯ ವಿದ್ಯಾಸಂಸ್ಥೆ ಕರ್ನಾಟಕದ ಶಿಕ್ಷಣದ ಒಂದು ನಕ್ಷೆಯಲ್ಲಿ ಒಂದು ಅದ್ಭುತವಾದ ಸ್ಥಾನವನ್ನು ಗಳಿಸಿದಂಗಾಗುತ್ತದೆ. ಮೈಸೂರಿನ ಸಾಂಸ್ಕೃತಿಕ ಶಿಕ್ಷಣ ವಲಯದಲ್ಲಿ ಇದು ಒಂದು ಹೆಗ್ಗುರುತಾಗಿ ಬೆಳೆಯುವುದಕ್ಕೆ ನಿಮ್ಮ ಮಾರ್ಗದರ್ಶನ ಸದಾ ನಮ್ಮ ಜೊತೆಗೆ ಇರ್ತದೆ ಹಾಗೆಂದು ಭಾವಿಸಿ ಮತ್ತೊಮ್ಮೆ ತಮಗೆ ಕೃತಜ್ಞತೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ ಬಂಧುಗಳೇ.
ಇದು ಮಾನವೀಯ ಸಂದೇಶದ ಜನವಾಹಿನಿ.